ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಯಾಕೋಬನು ಬರೆದ ಪತ್ರಿಕೆ 3ನೇ ಅಧ್ಯಾಯ 9ನೇ ವಚನ, 10ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನಾಲಿಗೆಯಿಂದ ತಂದೆಯಾದ ಕರ್ತನನ್ನು ಕೊಂಡಾಡುತ್ತೇವೆ, ಅದರಿಂದಲೇ ದೇವರ ಹೋಲಿಕೆಗೆ ಸರಿಯಾಗಿ ಉಂಟು ಮಾಡಲ್ಪಟ್ಟ ಮನುಷ್ಯರನ್ನು ಶಪಿಸುತ್ತೇವೆ. ಅದೇ ಬಾಯಿಂದ ಸ್ತುತಿ ಶಾಪ ಎರಡೂ ಬರುತ್ತವೆ. ನನ್ನ ಸಹೋದರರೇ, ಹೀಗಿರುವುದು ಯೋಗ್ಯವಲ್ಲ. ವಾಕ್ಯದಲ್ಲಿ ನೋಡುವಾಗ ನಾಲಿಗೆಯಿಂದ ತಂದೆಯಾದ ಕರ್ತನನ್ನು ಕೊಂಡಾಡುತ್ತೇವೆ, ದೇವರ ಸ್ವರೂಪದಲ್ಲಿ ರೂಪಿಸಿದಂಥ ಮನುಷ್ಯರಿಗೆ ನಾವು ಶಪಿಸುತ್ತೇವೆ, ದೇವರನ್ನು ಕೊಂಡಾಡುತ್ತೇವೆ. ಈ ರೀತಿಯಾಗಿ ಇರುವುದು ಯೋಗ್ಯವಲ್ಲ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮ ನಾಲಿಗೆಯಿಂದ ತಂದೆಯಾದ ದೇವರನ್ನು ಕೊಂಡಾಡುತ್ತೇವೆ. ದೇವರ ರೂಪದಲ್ಲಿ ನಮ್ಮನ್ನು, ಈ ಲೋಕದ ಮನುಷ್ಯರನ್ನು ರೂಪಿಸಿದ್ದಾನೆ. ಮನುಷ್ಯರನ್ನು ನಾವು ಶಪಿಸುವಂತವರಾಗಿದ್ದೇವೆ. ಅದೇ ಬಾಯಿಯಿಂದ ದೇವರಿಗೆ ಸ್ತುತಿ, ದೇವರ ಸ್ವರೂಪದಲ್ಲಿ ರೂಪಿಸಿದಂತ ಮನುಷ್ಯರಿಗೆ ಶಾಪ ಹಾಕುತ್ತೇವೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಮ್ಮ ನಾಲಿಗೆಯಿಂದ ಯಾವ ಮಾತುಗಳು ಹೊರಡುತ್ತಾ ಇದೆ? ನಮ್ಮ ನಾಲಿಗೆಯಿಂದ ದೇವರಿಗೆ ನಾವು ಸ್ತುತಿಸುತ್ತೇವೆ, ಕೊಂಡಾಡುತ್ತೇವೆ, ಗೌರವವನ್ನು ಸಲ್ಲಿಸುತ್ತೇವೆ. ಅದೇ ಬಾಯಿಂದ ನಾವು ಈ ಲೋಕದಲ್ಲಿ ಇರ್ತಕ್ಕಂಥ ಜನರನ್ನು, ದೇವರ ಸ್ವಾರೂಪ್ಯದಲ್ಲಿ ಸೃಷ್ಟಿಸಿದಂತ ಸರ್ವಲೋಕದ ಮನುಷ್ಯರನ್ನು ನಾವು ಶಪಿಸುವಂತವರಾಗಿದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮ ಬಾಯಿಯಿಂದ ದೇವರನ್ನು ಸ್ತುತಿಸುತ್ತಾ, ದೇವರನ್ನು ಕೊಂಡಾಡುತ್ತಾ, ದೇವರ ನಾಮವನ್ನು ಘನಪಡಿಸುತ್ತಾ, ಒಳ್ಳೆಯ ಮಾತುಗಳನ್ನು ಯೇಸು ಕ್ರಿಸ್ತನ ನಿಮಿತ್ತ ಈ ಲೋಕದ ಜನರಿಗೆ ಹೇಳುತ್ತಾ ನಾವು ಜೀವಿಸುತ್ತಾ ಇರುವಾಗ, ಅದೇ ಬಾಯಿಂದ ಈ ಲೋಕದ ಜನರಿಗೆ ನಾವು ಶಪಿಸುತ್ತಾ ಇದ್ದೇವಾ? ಈ ಲೋಕದ ಜನರಿಗೆ ಅಸಹ್ಯ ಮಾತುಗಳಾಡುತ್ತಾ ಇದ್ದೇವಾ? ಈ ಲೋಕದ ಜನರಿಗೆ ನಿಂದನೆ ಮಾತುಗಳು, ಹಾಳಾಗಿ ಹೋಗುವಂತ ಮಾತುಗಳು ನಾವು ನಮ್ಮ ಬಾಯಿಯಿಂದ ಆಡ್ತಾ ಇದ್ದೇವಾ?
ವಾಕ್ಯದಲ್ಲಿ ನೋಡುವಾಗ ನಾಲಿಗೆಯಿಂದ ತಂದೆಯಾದ ಕರ್ತನನ್ನು ಕೊಂಡಾಡುತ್ತೇವೆ ಎಂಬುದಾಗಿ. ಹಾಗಾದರೆ ನಾವು ಈ ಒಂದು ದಿನದಲ್ಲಿ ನಮ್ಮ ಬಾಯಿಯ ಮೂಲಕ ತಂದೆಯಾದ ದೇವರನ್ನು ಕೊಂಡಾಡುತ್ತಾ ಇದ್ದೇವಾ? ಆ ಕೊಂಡಾಡುವಂತ ಬಾಯಿಯಿಂದ, ಸ್ತುತಿಸುವಂತ ಬಾಯಿಯಿಂದ, ಗೌರವ ಸಲ್ಲಿಸುವಂತ ಬಾಯಿಯಿಂದ ಯಾವ ರೀತಿಯಾದ ಮಾತು ಬರ್ತಾ ಇದೆ? ನಾವು ಯೇಸು ಕ್ರಿಸ್ತನು ನಮ್ಮನ್ನು ತನ್ನ ಸ್ವಾರೂಪ್ಯದಲ್ಲಿ ರೂಪಿಸಿದ್ದಾನೆ, ನನ್ನ ಮಗನು ನನ್ನ ಮಗಳು ಎಂಬುದಾಗಿ ಕರೆದಿದ್ದಾನೆ. ಹಾಗಾದರೆ ನಾವು ಯೇಸು ಕ್ರಿಸ್ತನ ಸ್ವಾರೂಪ್ಯದಲ್ಲಿದ್ದವರಾಗಿ ಯೇಸು ಕ್ರಿಸ್ತನ ಸ್ವಾರೂಪ್ಯಕ್ಕೆ ನಾವು ಅಲ್ಲ ಸಲ್ಲದ ಮಾತುಗಳನ್ನು ಆಡುತ್ತಾ ಇದ್ದೇವಾ? ನಾವು ಹೇಗೆ ಜೀವಿಸುತ್ತಾ ಇದ್ದೇವೆ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಒಂದೇ ಬಾಯಿಯಿಂದ ಸ್ತುತಿ ಪದ, ಶಾಪ ಹೊರಡುವಂತದಾಗಿದ್ದರೆ ಈ ಒಂದು ದಿನದಲ್ಲಿ ನಮ್ಮ ಜೀವಿತವನ್ನು ಬದಲಾಯಿಸಿಕೊಳ್ಳೋಣ. ನಮ್ಮ ಬಾಯಿಯಿಂದ ದೇವರ ನಾಮವನ್ನು ಘನಪಡಿಸುವಂತವರಾಗಿ, ಸತ್ಯವಾಕ್ಯಗಳನ್ನು ನುಡಿಯುವಂತವರಾಗಿ, ಅನೇಕ ಜನರಿಗೆ ಮಾರ್ಗದರ್ಶನ ತೋರುವಂತವರಾಗಿ ನಾವು ಜೀವಿಸುವಂತವರಾಗೋಣ. ನಮ್ಮ ಬಾಯಿಯ ಮೂಲಕ ಹೊರಡುವಂತ ಪ್ರತಿಯೊಂದೊಂದು ಮಾತುಗಳು ಅವು ಜೀವಕರವಾದ ಮಾತುಗಳಾಗಿದೆ. ಆ ಜೀವಕರವಾದ ಮಾತುಗಳು ನಮ್ಮ ಬಾಯಿಂದ ಹೊರಡುವಾಗ ಆ ಬಾಯಿಯಿಂದ ಈ ಲೋಕದಲ್ಲಿರ್ತಕ್ಕಂಥ ಅಲ್ಲ ಸಲ್ಲದ ಮಾತುಗಳು, ಈ ಲೋಕದ ಅನೇಕ ವಿಚಾರಗಳು ನಮ್ಮ ಬಾಯಿಂದ ಹೊರಡುವಂತದಾಗಬಾರದು. ಆ ವಾಕ್ಯ ಭಾಗದಲ್ಲಿ ಕೆಳಗಡೆ ನೋಡುವಾಗ ಒಂದು ಬಾವಿಯಲ್ಲಿ ಸಿಹಿ ನೀರು ಕಹಿ ನೀರು ಬರಲಾರದು ಎಂಬುದಾಗಿ ನೋಡುತ್ತಾ ಇದ್ದೇವೆ. ಒಂದು ಬಾವಿಯಿಂದ ನೀರು ಸಿಹಿಯಾಗಿ ಬಂದರೆ ಅದು ಬಾವಿ ಮುಚ್ಚು ಹೋಗುವವರೆಗೂ ಸಿಹಿಯಾದ ನೀರು ಬರುವಂತದಾಗಿದೆ. ಒಂದು ವೇಳೆ ಅದರಲ್ಲಿ ಕಹಿ ನೀರು ಬಂದರೆ ಅದು ಕೊನೆಯವರೆಗೂ ಕಹಿ ನೀರು ಬರುವಂತದಾಗಿದೆ. ಹಾಗಾದರೆ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮ ಬಾಯಿಯಿಂದ ಸ್ತುತಿ ಪದಗಳು, ದೇವರನ್ನು ಕೊಂಡಾಡುತ್ತಾ ಮತ್ತು ಈ ಲೋಕದ ಮನುಷ್ಯರಿಗೆ ನಾವು ಶಾಪ ಹಾಕುತ್ತಾ ನಾವು ಜೀವಿಸುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮ ಜೀವಿತ ಅಂತದಾಗಿದ್ದರೆ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ದೇವರನ್ನು, ಯೇಸು ಕ್ರಿಸ್ತನನ್ನು ಸ್ತುತಿಸುತ್ತಾ, ಕೊಂಡಾಡುತ್ತಾ, ಒಳ್ಳೆ ಮಾತುಗಳನ್ನಾಡುತ್ತಾ, ವಾಕ್ಯವನ್ನು ಬೋಧಿಸುತ್ತಾ ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯವಕ್ಕಾಗಿ ಆಶೀರ್ವದಿಸಲಿ. ಆಮೇನ್.